ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ dmart video ಇರುತ್ತೆ. ಅಂದರೆ dmartಗೆ ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡು dmartಗೆ ಹೋಗೋಕ್ಕಾಗಿರಲಿಲ್ಲ. ಇವತ್ತು ಅಚ್ಚುಗೂ ಸ್ಕೂಲ್ ರಜಾ ಇತ್ತು, ನಾಳೆ ಇದೆ ಎಕ್ಸಾಮು, ಇವತ್ತಿರಲಿಲ್ಲ. ಸೊ ಅದಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಇಲ್ಲೇ ನಮ್ಮನೆ ಹತ್ರನೇ ಹೊಸ್ದಾಗಿ ಒಂದು ತಿಂಗಳು 2 ತಿಂಗಳಾಗಿರ್ಬೋದೇನೋ ಅಷ್ಟೇ. ಅದಕ್ಕೆ ಹೋಗಿ ಬರೋಣ ಅಂದ್ಬಿಟ್ಟು ಅಂದ್ಕೊಂಡು ಹೊರಡ್ತಾ ಇದ್ದೀವಿ. ನಾನೇನಿಲ್ಲ, ಸಿಂಪಲ್ಲಾಗಿ ಒಂದು ಟೀ ಶರ್ಟ್ ಒಂದು ಪ್ಯಾಂಟ್ ಹಾಕಿರೋದು ಅಷ್ಟೇ. ಮಾಮೂಲಿ ಮೇಕಪ್ ಏನು ಜಾಸ್ತಿ ಎಲ್ಲ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ಇಲ್ಲೇ ಅಲ್ವಾ ಮನೆ ಹತ್ರನೇ ಇರೋದು. ಹಾಗೆ ಹೋಗ್ಬಿಟ್ಟು ಬರೋಣ, ನೋಡೋಣ ಏನೇನು ಹಬ್ಬಕ್ಕೆ ಆಫರ್ ಏನಾದರೂ ಬಿಟ್ಟಿದ್ದಾರಾ ಏನು ಅಂತ ಅಂದ್ಕೊಂಡು ನೋಡ್ತೀನಿ. ನೋಡ್ತಾ ಇರಿ ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂ. ಏನೇನು ಪ್ರೈಸಸ್ ಇದೆ, ಏನೇನು ಆಫರ್ ಇದೆಯಾ ಇಲ್ವಾ ಅನ್ನೋದೆಲ್ಲ ನೋಡ್ತಾ ಇರಿ. ಈ ಯುಗಾದಿ ಹಬ್ಬ ವರ್ಷದ ಮೊದಲನೇ ಹಬ್ಬ ಅಂತ ಹೇಳ್ತಾರೆ. ಈ ಹಬ್ಬ ಬಂತು ಅಂದರೆ ಏನೋ ಒಂಥರ ಖುಷಿ. ಆಗ ಊರ ಕಡೆ ಹೊರಟ್ಬಿಡ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗೆಲ್ಲ. ಅಪ್ಪ ಅಮ್ಮ ನಾನು ನನ್ನ ತಂಗಿ ಎಲ್ಲ. ನಮ್ಮಮ್ಮ ನೈಟೇ ಮೆಹಂದಿ ಎಲ್ಲ ಹಾಕಿರೋರು ನನಗೂ ನನ್ನ ತಂಗಿಗೂ. ನಮ್ಮಪ್ಪ ಹೊಸ ಬಟ್ಟೆ ಎಲ್ಲ ತಂದಿರೋರು, ನಮಗೂ ತಂದಿರೋರು, ನಮ್ಮ ಇಬ್ಬರು ಅಜ್ಜಿದಿರ್ಗೂ ತಂದಿರೋರು. ಇವಾಗ ಹೋಗ್ಬೇಕು ಅಂದ್ರೂ ಅವ್ರು ಯಾರು ಇಲ್ಲ, ಇಬ್ಬರು ಇಲ್ಲ. ತಾತ ಅಂತೂ ನಾವೇ ನೋಡಿಲ್ಲ ಅವ್ರನ್ನ. ಹಂಗೆ ಇವಾಗ ಮಿಸ್ ಮಾಡ್ಕೋತೀವಿ ಅದನ್ನೆಲ್ಲ, ಒಂಥರ ಬೇಜಾರಾಗುತ್ತೆ. ಎಷ್ಟೇ ಏನೇ ನಮ್ಮ ಮನೆಗಳಲ್ಲಿ ಸೆಲೆಬ್ರೇಟ್ ಮಾಡಿದ್ರು ಅಜ್ಜಿ ಮನೆಯಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡೋಂಥದ್ದು, ಎಲ್ಲರೂ ಸೇರಿ ಅದೆಲ್ಲ ಇವಾಗ ಮತ್ತೆ ಬರಲ್ವಲ್ಲ ಅನ್ನೋ ಒಂದು ಬೇಜಾರು. ಹೋಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದು ಅಂದರೆ ಯಾವ ಥರ ಅಂದರೆ ಫುಲ್ಲು ಮಾವಿನ ಎಲೆ, ಮಾಮೂಲಿ ಇಲ್ಲಿ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವೋ ಹಾಗೇನೆ ಮಾವಿನ ಎಲೆ ತೋರಣ ಎಲ್ಲ ಹಾಕೋದು. ಮತ್ತು ಅಲ್ಲಿ ಪೇಪರ್ ಹೂವು ಅಂತೆಲ್ಲ ಬರುತ್ತೆ, ಅದನ್ನೆಲ್ಲ ತೋರಣ ಎಲ್ಲ ತೋರಣಕ್ಕೆಲ್ಲ ಸಿಕ್ಕಿಸಿ, ಮತ್ತು ಹಂಚಿನ ಮನೆ ಹೊಗೆ ಎಲ್ಲ ಬರೋದು, ಅದು ನಮ್ಮ ಅಜ್ಜಿ ಮಾಡ್ತಿದ್ದಿದ್ದು ಅಡುಗೆಗಳು ಘಮ ಎಷ್ಟು ಬೀದಿ ಬೀದಿಗೆ ಹೋಗೋ ಥರ ಅಷ್ಟು ಸ್ಮೆಲ್ ಬರೋದು. ನಾವೆಲ್ಲ ಆಟ ಆಡೋದು, ಅದೇ ಒಂದೊಂಥರ ಆ ಥರ ಎಲ್ಲ ನೆನಪು. ಈಗ ಅದೆಲ್ಲ ನೆನಪು ನೆನಪಾಗಿ ಅಷ್ಟೇ ಉಳಿಯುತ್ತೆ, ಯಾಕೆಂದರೆ ಅವ್ರು ಯಾರೂ ಇಲ್ಲ. ಸೊ ಅದೊಂದು ಬೇಜಾರು ಅಷ್ಟೇ. ಅಜ್ಜಿದಿರಿಬ್ಬರೂ ಇಲ್ಲ ನಮಗೆ, ಅದೇ ಬೇಜಾರು ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ. ಎಲ್ಲ ಈ ಹಬ್ಬದಲ್ಲಿ ನಿಮ್ಮ ಕಡೆ ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರಿಗೂ ಖುಷಿ ಇರುತ್ತೆ ಆ ವರ್ಷದ ಮೊದಲನೇ ಹಬ್ಬ. ಅದಾದ್ಮೇಲೆ ನೆಕ್ಸ್ಟ್ ಡೇ ಇನ್ನೂ ಖುಷಿ, ಯಾಕೆಂದರೆ ವರ್ಷದೊಡಕಿರುತ್ತೆ ಅದಕ್ಕಾಗಿ. ಸೊ ನಾವು ಆ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ತಾಯಿದ್ವಿ ಅಷ್ಟೇ. ಈಗ dmartಗೆ ಹೋಗಬೇಕು. ಫಸ್ಟು ಟಿಫನ್ನು ನಾನು ಅಕ್ಕಿ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡಿದ್ದೆ.
ಮಾಡಿ ತಿಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಲೇಟ್ ಆಗುತ್ತೆ ಬಾ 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 ಅಂತಿದ್ರು ನಮ್ಮ ಮನೆಯವ್ರು ಬೇರೆ, ಅದಕ್ಕೆ ಹೊರಟು. ಇನ್ನೇನು ಅವರು ಹೋಗಿ 11 ಗಂಟೆ ಅಷ್ಟರಲ್ಲಿ ಅಂಗಡಿ ಓಪನ್ ಮಾಡಬೇಕಾಗುತ್ತೆ. ಸೊ ಅದಕ್ಕೆ ಹೊರಟ್ವಿ ಬೇಗ ಬೇಗನೆ. ಇದು ಇರೋದು ಬೋನ್ ಮಿಲ್ಲಲ್ಲಿ. ಬೋನ್ ಮಿಲ್ ಅಂದರೆ ಬಾಗಲಗುಂಟೆ ಮತ್ತು ಬೋನ್ ಮಿಲ್ ಅಂತ ಬರುತ್ತೆ, ಅದ್ರ ಮಧ್ಯದಲ್ಲಿದೆ. ಆರ್ಚ್ ಬರುತ್ತೆ ಒಂದು, ಲೆಫ್ಟ್ ಆ ಕಡೆಯಿಂದ ಬರೋರಿಗೆ ಲೆಫ್ಟ್ ಸೈಡಲ್ಲಿ, ಅಂದರೆ 8ನೇ ಮೈಲ್ ಕಡೆಯಿಂದ ಬರೋರಿಗೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ ಇದು. ಸಾರಿ, ರೈಟ್ ಸೈಡಲ್ಲಿ ಆರ್ಚ್ ಸಿಗೋದು ಲೆಫ್ಟ್ ಸೈಡಲ್ಲಿ, ಮಾರ್ಟ್ ಇರೋದು ರೋಡ್ ಸೈಡಲ್ಲೇ ಇದೆ ರೈಟ್ ಸೈಡಲ್ಲಿ. ಗೊತ್ತಾಗುತ್ತೆ ಅಲ್ಲೇ ನೋಡಿದ ತಕ್ಷಣನೇ. ಈಗ ಹೊಸ್ದಾಗಿ ಒಂದೆರಡು ತಿಂಗಳು, 2.5 ತಿಂಗಳು ಆಗಿರ್ಬೋದೇನೋ ಓಪನ್ ಆಗಿ. ತುಂಬ ದಿನ ಆಯಿತು ಹೋಗ್ಬೇಕು ಹೋಗ್ಬೇಕು ಅಂತ ಅನ್ಕೊಂಡು ಅನ್ಕೊಂಡು ಹೋಗ್ಲಿಲ್ಲ. ನಮ್ಮ ಅಚ್ಚುಗೆ ರಜೆ ಇತ್ತು ಅಂದ್ಬಿಟ್ಟು ಈಗ ಹೊರಟ್ವಿ. ನೋಡೋಣ ಏನೇನು ಆಫರ್ ಇದೆ ಅಂತ ಹೇಳಿ. ಕೆಲವೊಂದು ಮಾತ್ರ ಬೈ ಒನ್ ಗೆಟ್ ಒನ್ ಅಂತ ಹಾಕಿದ್ರು ಅಷ್ಟೇ. ಬೈ ಒನ್ ಗೆಟ್ ಒನ್ ಅಂದರೆ ಅದ್ರ MRP ಏನಿರುತ್ತೋ ಅದ್ರ ಮೇಲೆ ಡಬಲ್ ಇತ್ತೇನೋ ಅಷ್ಟೇ. ನೋಡಿದ್ವಿ, ಕೆಲವೊಂದು ಆಫರ್ ಇದ್ದಿದ್ನೆಲ್ಲ ತಗೊಂಡ್ವಿ, ಬೇಕಾಗಂಥದ್ನ ಮಾತ್ರ. ನಾನು ಹೋಗಿದ್ದೆ ಬೇರೆ ಏನೋ ತಗೊಳಕ್ಕೆ, ಪಾತ್ರೆ ಈ ಥರದ್ರಲ್ಲಿ ನೋಡೋಣ ಅಂದ್ಬಿಟ್ಟು ನೋಡಿದ್ರೆ ಸಿಗಲಿಲ್ಲ ನನಗೆ. ಅದೊಂದು ಸ್ವಲ್ಪ ಬೇಜಾರು ಅನಿಸ್ತು. ಇನ್ನು ಇದೆಲ್ಲ ವೀಡಿಯೋಗಳನ್ನ ನಮ್ಮ ಅಚ್ಚುನೇ ಮಾಡಿರೋದು. ನಮ್ಮನೆಯವರು ಹಂಗೆ ಅಂತಾಯಿದ್ರು, ಸ್ವಲ್ಪ ರೇಟೆಲ್ಲ ಜಾಸ್ತಿ ಅಂತ ಅಂತಾಯಿದ್ರು ಹಂಗೆ. ಯಾಕೆಂದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ನಿಮಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದ್ರೇ ಹಾಗೆ. ಸ್ವಲ್ಪ ಏನೇ ನೋಡೋದಾದ್ರೂ ನಮ್ಮ ಬಜೆಟಿಗೆ ತಕ್ಕನಾಗೆ ನಾವು ಇದು ಮಾಡ್ಕೋಬೇಕು. ಸ್ವಲ್ಪ ಜಾಸ್ತಿ ಏರುಪೇರು ಅಂದರೆ ಮಾಮೂಲಿ ಅಂಗಡಿಯಲ್ಲೇ ತಂದುಬಿಡೋಣ ಅನ್ನೋ ಥರ ಆಗುತ್ತೆ. ನೋಡಿದ್ವಿ ಎಷ್ಟಾಗುತ್ತೆ ಅಷ್ಟಷ್ಟು ತೊಗೊಂಡ್ರೆ ಆಯಿತು. ರೇಟೆಲ್ಲ ಸ್ವಲ್ಪ ಜಾಸ್ತಿ ಅಂತ ಅನಿಸ್ತು ನಮಗೆ. ಏನು ಆಫರು ಕೆಲವೊಂದು ಮಾತ್ರ ಆಫರ್ ಇರ್ತಿತ್ತು ಅಷ್ಟೇ. ನೋಡಿಕೊಂಡು ತಗೊಂಡು ಬಂದ್ವಿ. ಒಂದೊಂದು ಐಟಮ್ ಎಲ್ಲ ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಒಂದೊಂದು ಸ್ವಲ್ಪ ನನಗೇನೋ ಜಾಸ್ತಿ ಅನಿಸ್ತು. ಸೊ ಅದಕ್ಕೆ ಎಷ್ಟೆಷ್ಟು ಬೇಕಾಗುತ್ತೆ ಇದೆಲ್ಲ ಬೇಕಾಗಿತ್ತು. ಸ್ವಲ್ಪ ಬೇಳೆ ಕಾಳುಗಳು, ಕಾಳಂದರೆ ಇನ್ನೇನು ನಾನು ತಗೊಳ್ಳಿಲ್ಲ. ಸೀಮೆ ಅಕ್ಕಿ ಆ ಥರ ಏನಾದರೂ ಒಂದೊಂದು ಚಿಕ್ಕ ಪುಟ್ಟದು, ಮತ್ತು ಹೆಸರು ಬೇಳೆ ಆ ಥರ ತಗೊಂಡೆ. ಪಾಯಸ ಏನಾದರೂ ಮಾಡ್ಬೋದಲ್ಲ ಹೆಸರು ಬೇಳೆಲಿ ಅಂದ್ಬಿಟ್ಟು ತಗೊಂಡೆ. ಇನ್ನು ಡ್ರೈ ಫ್ರೂಟ್ಸ್ ತೊಗೊಳೋಣ ಅಂದ್ಕೊಂಡೆ, ಬೇಡ ಆನ್ಲೈನಲ್ಲೇ ತಗೊಂಡ್ರೆ ಆಯಿತು ಅಂತ ಸುಮ್ಮನಾದೆ. ಯಾಕೆಂದರೆ ಸ್ವಲ್ಪ ಆನ್ಲೈನ್ಗೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಅನಿಸ್ತು ರೇಟು. ಸೊ ಅದಕ್ಕೆ ಕೆಲವೊಂದು ನೋಡ್ಕೊಂಡು ನೋಡಿಕೊಂಡು ತಗೊಂಡೆ ಅಷ್ಟೇ.
ಎಲ್ಲ ಪರವಾಗಿಲ್ಲ, ಆದರೆ ನಾನು ಇಲ್ಲಿ 2 ಕರ್ಟನ್ 3 ಕರ್ಟನ್ ತೊಗೊಂಡೆ. ಅದ್ರದ್ದು ಯಾಕೋ ಪ್ರೈಸ್ ಒಂಚೂರು ಮಿಸ್ ಹೊಡೀತು ನನಗೆ ಅಷ್ಟೇ, ಇನ್ನೆಲ್ಲ ಪರವಾಗಿಲ್ಲ.
dmart  ಬಂದಾಯಿತು. ಏನೇನು ತಂದಿದ್ದೀನಿ ಏನೇನಂತ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಪಾಪ ನಮ್ಮ ಅಜ್ಜಿಗೂ ವಿಡಿಯೋ ಮಾಡಬೇಡಿ ಅಂತ ಹೇಳ್ಬಿಟ್ರು, ಅವನೇ ವಿಡಿಯೋ ಮಾಡ್ತಾಯಿದ್ದ. ಸೊ ಈಗ ಬಿಲ್ಲು ಇಷ್ಟಾಗಿದೆ, 2995 ಆಗಿದೆ.
2995 ಆಗಿದೆ.
ನೋಡೋಣ ಏನೇನು ತಂದಿದ್ದೀವಿ ಅಂತ ತೋರಿಸ್ತೀನಿ.
ಯಾಕೆ ಇಲ್ಲಿ ವಿಡಿಯೋನ ಸ್ಪೀಡ್ ಇಟ್ಟಿದ್ದೀನಿ ಅಂದರೆ ಮೈಕ್ ಆಫ್ ಆಗಿದೆ, ವಾಯ್ಸ್ ಕೊಟ್ಟಿದ್ದೆಲ್ಲ ಹೋಯಿತು, ಸ್ವಲ್ಪ ಬೇಜಾರಾಯಿತು. ಅದಕ್ಕೇ ಏನೇನು ಹೇಳಿದ್ದೆ ಎಲ್ಲ ಹೋಯ್ತು. ಅದಕ್ಕೆ ಇಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೆ, ಮೈಕ್ ಆಫ್ ಆಗಿಬಿಟ್ಟಿತ್ತು. ನಾನಿಲ್ಲಿ ಅಮೆಜಾನ್ನಲ್ಲಿ ತೊಗೊಂಡಿರೋದು ಮೈಕು, ಚೆನ್ನಾಗಿದೆ ಕ್ವಾಲಿಟಿ, ಬಟ್ ಚಾರ್ಜ್ ಬೇಗ ನಿಲ್ಲಲ್ಲ. ಸೊ
ಇದು ಟಿಶ್ಯೂ 2 bundle, buy one get one free ಇದ್ದಿದ್ದು. 45 ಇದೆ ಪ್ರೈಸು, 45. ಹಾಂ, 22 ರೂಪಾಯಿ, 22 ರೂಪಾಯಿ, 22.5 ಒಂದಕ್ಕೆ ಬಿದ್ದಿದ್ದು. ಎರಡರಿಂದ 45 ಆಯಿತು. ಮಾಮೂಲಿ ಬೇಳೆ ಬೇಕಿತ್ತು, ಏನೇನು ಅಂತ ಹೇಳ್ತಾ ಹೋಗ್ತೀನಿ. ಇದು ಮಾಮೂಲಿ ಮಸೂರ್ ದಾಲ್ ಬೇಕಿತ್ತು, ಮತ್ತು ಟೊಮೊಟೊ ಸಾಸ್ ತಗೊಂಡೆ, ಮತ್ತು 2 ಬೆಲ್ಲದ್ದು ಪೀಸ್. ಇದು ಸುಮ್ಮನೆ ಹಂಗೆ ಇವಾಗ ಶುಗರ್ ಯೂಸ್ ಮಾಡಲ್ಲ ಜಾಸ್ತಿ, ಅದ್ರ ಬದಲು ಇದೊಂದು ಪೀಸ್ ಹಾಕೊಂಡು ಕಾಫಿ ಕುಡಿದ್ರೆ ಆಯಿತು. ಇದು buy one get one free ಇತ್ತು, ಎರಡು ಬಂತು. ಮತ್ತು ಇದು ಜಸ್ಟ್ ಹಂಗೆ ಬೇಕಿತ್ತು. ನಾನು ತುಪ್ಪ ಏನಾದರೂ ಕಾಯಿಸಿದ್ರೆ ಇಲ್ಲ ಇದು ಮಾಡೋದ್ರೆಲ್ಲ ಒಂದರಲ್ಲೇ ಹಾಕ್ತಾಯಿದ್ದೆ, ಹಾಲು ಟೀ ಕಾಯಿಸೋದ್ರಲ್ಲೇ. ಅದಕ್ಕೆ ಇದೊಂದು. ಆಮೇಲೆ ಒಂದೆರಡು ಮ್ಯಾಗಿ, ಏನೋ ಆಫರ್ ಇತ್ತು ಅಂತ, ಏನು ಹೊಸ್ದಾಗಿ ಬರೋದೆ ಅಂತ ಒಂದೆರಡು ತಗೊಂಡ್ರು. ಆಮೇಲೆ ಇದು ಹೆಸರುಬೇಳೆ. ಆಮೇಲೆ ಇದೊಂದು ಬಾತ್ರೂಮು ಟೈಲ್ಸ್ ಎಲ್ಲ ಉಜ್ಜೋಕ್ಕೆ, ಇದು ಮಾಮೂಲಿ ಬಾತ್ರೂಮ್ದೇ ಅಂತಲ್ಲ, ಮಾಮೂಲಿ ಟೈಲ್ಸ್, ಅಡುಗೆ ಮನೆ ಟೈಲ್ಸ್ಗಳು ಯಾವಾರ ಗಲೀಜಾದ್ರವೆಲ್ಲ ಉಜ್ಜೋಕ್ಕೆ ಚೆನ್ನಾಗೈತೆ. ಇದೊಂದು ತಗೊಂಡೆ. ಆಮೇಲೆ ಸಕ್ಕರೆ, ಸೋಪು, ಮೈಸೂರು ಸ್ಯಾಂಡಲ್ಲು, ಇದು ಸಬ್ಬಕ್ಕಿ, ಹಪ್ಪಳ ತಗೊಂಡೆ ಚಿಕ್ಕದು. ಇದೊಂದು ಬ್ರಷ್ ಬೇಕಿತ್ತು, ಅಂದರೆ ಕೋಂಬ್ ಬೇಕಿತ್ತು, ಕೋಂಬು. ಇದು 99 ರುಪೀಸ್ದು, ಚೆನ್ನಾಗಿತ್ತು ಅಂತ ತಗೊಂಡೆ, ಯೂಸ್ ಆಗುತ್ತೆ ಅಂತ. ಆಮೇಲೆ ಇದು
Scissors.
ಸ್ವಿಜ್ವಾನ್ ಸಾಸು ನೋಡೋಣ, ಟ್ರೈ ಮಾಡೋಣ ಅಂತ ತಗೊಂಡೆ ಅಷ್ಟೇ. ಇಷ್ಟೇ ತಗೊಂಬಂದಿದ್ದು dmart ಲ್ಲಿ ಇವತ್ತು. ಇಷ್ಟಕ್ಕೆ 2995 rupees ಆಗಿದೆ.
ಏನಂತ ಒಂದು ಆಫರ್ ಬಿಟ್ಟಿಲ್ಲ ಅನ್ಕೋತೀನಿ. ಏನಿದೆ ರೇಟ್ ಅದೇನೆ. ನಮ್ಮನೆಯವ್ರು ಹಂಗೆ ಅಂತಿರು, ಒಂದ್ಸತಿ ಹೋಗಿದ್ರು ಮೊನ್ನೆ, ಅದೇ ಪ್ರೈಸಸ್ ಎಲ್ಲ ಇದೆ, ಸಕ್ಕರೆ ಅದೆಲ್ಲ ಏನು ಕಮ್ಮಿ ಆಗಿಲ್ಲ ಅಂದರು. ಹೊಸ್ದಾಗಿ ಓಪನ್ ಆಗಿರೋದಲ್ವ ಇಲ್ಲೇ ನಮ್ಮ ಹತ್ರನೇ, ಅದಕ್ಕಾಗಿ ಹೋಗಿದ್ವಿ. ನೋಡೋಣ ಹೇಗಿರುತ್ತೆ ಏನು ಅಂತ. ಆದರೂ ಈ ಬ್ಯಾಗು ಒಂದು 29 ರುಪೀಸ್ ಅಷ್ಟೆ. ಇಷ್ಟೇ ತಗೊಬಂದಿದ್ದು. ನಾನು ಹೋಗಿದ್ದೆ ಬೇರೆ, ನಾನು ಸ್ಟೇನ್ಲೆಸ್ ಸ್ಟೀಲ್ದು ಕಡಾಯಿ ಏನಾದರೂ ಇದ್ದರೆ ನೋಡ್ಕೊಂಬರೋಣ ಅಂತ ಹೋಗಿದ್ದು. ನೋಡಿದ್ರೆ ಅದು ಸಿಗಲಿಲ್ಲ. ಅದು ಬಿಟ್ಟು ಇದನ್ನು ತೊಗೊಬಂದೆ. ಇದು ತೊಗೊಬರ್ಬೇಕಿತ್ತು, ಲಾಸ್ಟ್ ಸತಿನೇ ಹೇಳಿದ್ದೆ ವಿಡಿಯೋದಲ್ಲಿ. ಅದು ಕಮ್ಮಿ ಅಂದ್ಕೊಂಡೆ. ಅಲ್ಲಿ ನೋಡಿದ್ರೆ 299 ಏನೋ ಹಾಕಿದ್ರು. ನೋಡಿದ್ರೆ ಇದು ನೋಡಿದ್ರೆ ಈ ಥರ 599 ಪ್ರೈಸೇ ಐತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಬಾಯ್ ಬಾಯ್.